Welcome to News Insights Digital.
ಅಧ್ಯಕ್ಷತೆಯನ್ನ ನಾಡಿನ ಹೆಸರಾಂತ ಲೇಖಕಿ ನಮ್ಮವರೇ ಮತ್ತೆ ಇತ್ತೀಚೆಗೆ ಪೆನ್ ಅವಾರ್ಡ್ ಪ್ರಶಸ್ತಿಗೆ ಪಾತ್ರರಾಗಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ವಹಿಸ್ತಾ ಇದ್ದಾರೆ. ರಾಘವೇಂದ್ರ ಪಾಟೀಲರು ಈ ನಾಡಿನ ಹೆಸರಾಂತ ಕಾದಂಬರಿಕಾರರು, ಅವರು ಸಮಾರೋಪ ನುಡಿಗಳನ್ನು ಆಡ್ತಾ ಇದ್ದಾರೆ. ಈ ಈ ಎಲ್ಲ ಕಾರ್ಯಕ್ರಮಗಳು ಸ್ವಲ್ಪ ಗಂಭೀರವಾಗಿ ಸಾಹಿತ್ಯದ ಬಗ್ಗೆ ಚಿಂತನೆಯನ್ನ ಒಳಗೊಳ್ಳುವ ಒಂದು ಕಾರ್ಯಕ್ರಮಗಳಾಗಿರುವುದು. ಮತ್ತೆ ಕಳೆದ ಸಲ ಮಾಡಿದ ಒಂದು ಇನ್ನೂ ಹೆಚ್ಚಿನ ಪ್ರಚಾರವನ್ನ ರಾಜ್ಯದ ಆಸಕ್ತರಿಗೆ ತಲುಪಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ನಿಮ್ಮ ಮುಂದೆ ಬಂದು ನಾವು ಕುಳಿತಿದ್ದೇವೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಪತ್ರಿಕಾ ಟಿಪ್ಪಣಿ ನಿಮ್ಮ ಕೈಲಿದೆ, ಬಹಳ ಸಂಕ್ಷಿಪ್ತವಾಗಿದೆ. ಅವರು ವಿಶೇಷವಾಗಿ ನೋಂದಣಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ದಿನಾಂಕ ಮತ್ತೆ ಅದು ಒಂದು ಇನ್ನೂರೈವತ್ತು ರೂಪಾಯಿ ಅಂತೇಳಿ ಶುಲ್ಕ, ನೋಂದಣಿ ಶುಲ್ಕ ಹೊರಗಿನ ಜಿಲ್ಲೆಯವರಿಗೆ, ಏಕೆಂದರೆ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡ್ಕೊಡ್ಬೇಕು ನಾವು. ಆ ವಸತಿ ವ್ಯವಸ್ಥೆ ಮಾಡಬೇಕು ಅಂತ ಅಂದಾಗ ಅವ್ರು ಖಚಿತವಾಗಿ ಬರಬೇಕಾಗ್ತದೆ, ಬರುವಂಥವ್ರಿಗೆ ಮಾತ್ರ ವಸತಿ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನೋಂದಾಯಿಸ್ಕೊಂಡವರು ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು ನೋಂದಾಯಿಸ್ಕೊಂಡಿರ್ತಾರೆ ಅಂದರೆ ಅವ್ರು ಖಚಿತವಾಗಿ ಬರ್ತಾರೆ ಎನ್ನುವಂತಹ ಒಂದು ಅಭಿಪ್ರಾಯದಿಂದ ಅವರಿಗೆ ವಸತಿ ವ್ಯವಸ್ಥೆ ನಾವು ಮಾಡ್ಬೋದು. ಇಲ್ಲವಾದರೆ ಸುಮ್ಮನೆ ನೋಂದಾಯಿಸ್ಕೊಂಡಿರ್ತಾರೆ, ಬರೋದಿಲ್ಲ, ನಾವು ವಿನಾ ವಿನಾಕಾರಣ ವಸತಿ ವ್ಯವಸ್ಥೆ ವೆಚ್ಚವನ್ನು ಭರಿಸಬೇಕಾಗ್ತದೆ. ಈ ಎಲ್ಲ ಕಾರಣಗಳಿಂದ ಒಂದು ಒಂದು ಸಾಂಕೇತಿಕವಾಗಿ ಇನ್ನೂರೈವತ್ತು ರೂಪಾಯಿ ಅಂತ ಹೇಳಿ ಹೊರಗಿನ ಜಿಲ್ಲೆಯಿಂದ ಬಂದು ವಸತಿಯನ್ನು ನಿರೀಕ್ಷಿಸುವವರಿಗೆ, ವಸತಿ ವ್ಯವಸ್ಥೆ ನಮಗೆ ಬೇಕಾಗಿಲ್ಲ ಅಂದರೆ ಅದು ಕೂಡ ಏನು ಬೇಕಾಗಿಲ್ಲ, ಒಂದು ಅವರ ಹೆಸರನ್ನು ನೋಂದಾಯಿಸ್ಕೊಂಡು ಅಲ್ಲೇ ಭಾಗವಹಿಸ್ಬೋದು. ಅವ್ರಿಗೆ ವಸತಿ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದಿದ್ರೆ ಖಂಡಿತ ಅವ್ರು ನೋಂದಾಯಿಸ್ಕೋಬೇಕಾಗ್ತದೆ ಅನ್ನೋ ಕಾರಣಕ್ಕಾಗಿ ನಿಮ್ಮ ಮುಂದೆ ನಾವು ಬಂದೇವೆ. ಈ ಎಲ್ಲ ಅಂಶಗಳನ್ನು ತಮ್ಮ ಮಾಧ್ಯಮದ ಮೂಲಕ ಆ ನೋಂದಾಯಿಸ್ಕೊಳ್ಳಿಕ್ಕೆ ಪತ್ರಿಕಾ ಟಿಪ್ಪಣಿಯಲ್ಲಿ ಎರಡು ದೂರವಾಣಿ ಕರೆಗಳನ್ನು ಕೊಟ್ಟಿದ್ದೇವೆ ಸ್ನೇಹಿತರೆ. ಈ ಬಗ್ಗೆ ಮಾಹಿತಿ ನೀಡಿ ತಮ್ಮ ಮಾಧ್ಯಮದ ಮೂಲಕ ನಮ್ಮ ನೀವು ಯಾರು ಹಾಸನಕ್ಕೆ ಬರ್ತೀರಿ ಅನ್ನುವಂಥದ್ದನ್ನ, ಮಾಧ್ಯಮದ ಸ್ನೇಹಿತರಾಗಿ ಬರ್ತೀರಿ ಅನ್ನುವಂಥದ್ದನ್ನು ಕೂಡ ಆ ದೂರವಾಣಿ ಸಂಖ್ಯೆಗೆ ತಿಳಿಸಿದರೆ ನಿಮಗೆ ಅಲ್ಲಿ ವಸತಿ ವ್ಯವಸ್ಥೆ ಮಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ದಯಮಾಡಿ ಹಾಸನಕ್ಕೆ ಬನ್ನಿ, ನಮ್ಮ ಉತ್ಸವದಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಸಹಕಾರ ಇರಲಿ, ನಿಮ್ಮ ಮಾರ್ಗದರ್ಶನ ಇರಲಿ. ಇದಕ್ಕಿಂತ ಭಿನ್ನವಾಗಿ ಏನಾದರೂ ಮಾಡ್ಬೋದು ಅನ್ನುವಂಥದ್ದು ಇದ್ದರೂ ಕೂಡ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಮಾರ್ಗದರ್ಶನ ಮಾಡ್ಬೋದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಸನ ಜಿಲ್ಲೆಯ ಘಟಕ ಇದನ್ನು ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಹಂಬಲವನ್ನು ಇಟ್ಕೊಂಡಿದೆ.
ಹಾಂ, ಸ್ಟಾರ್ಟ್ ಮಾಡಿ.
ಮುಂಬರುವ ಜನವರಿ ಆರು ಮತ್ತು ಏಳನೇ ತಾರೀಕು ಹಾಸನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದಿಂದ ಎರಡು ದಿನಗಳ ಸಾಹಿತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಎರಡೂ ದಿನಗಳ ಗೋಷ್ಠಿಯಲ್ಲಿ
ಸರ್, ದಯವಿಟ್ಟು ಮಾತಾಡಿ ಸರ್.
ಬರುವ ಜನವರಿ ಆರು ಮತ್ತು ಏಳನೇ ತಾರೀಕು ಹಾಸನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದ ವತಿಯಿಂದ ಎರಡು ದಿನಗಳ ಸಾಹಿತ್ಯದ ಉತ್ಸವ ಅಂದರೆ ಹಾಸನ ಸಾಹಿತ್ಯೋತ್ಸವ ಅನ್ನುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮತ್ತು ಸಮಾರಂಭ ಹೊರತುಪಡಿಸಿ ಎಂಟು ಮಹತ್ವದ ಗೋಷ್ಠಿಗಳಿದ್ದಾವೆ. ಉದ್ಘಾಟನಾ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಲಿಕ್ಕೆ ನಾಡಿನ ಹೆಸರಾಂತ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರ್ತಾ ಇದ್ದಾರೆ. ಉದ್ಘಾಟನೆ ನುಡಿಯನ್ನು ಆಡಿ ಸಹಕರಿಸಲಿಕ್ಕೆ ಬರ್ತಾ ಇರ್ತಕ್ಕಂಥವರು ನಾಡಿನ ಹಿರಿಯ ಸಾಹಿತಿಗಳಾದಂಥ ಡಾಕ್ಟರ್ ಹಂಪ ನಾಗರಾಜನವರು. ಮತ್ತು ಸಮಾರೋಪ ಸಮಾರಂಭದಲ್ಲಿ ಭಾನು ಮುಷ್ತಾಕ್ ಅವರು, ಶ್ರೀಮತಿ ಭಾನು ಮುಷ್ತಾಕ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ.
ರಾಘವೇಂದ್ರ ಪಾಟೀಲ್.
ಹಿರಿಯ ಕಾದಂಬರಿಕಾರರು ರಾಘವೇಂದ್ರ ಪಾಟೀಲ್ ಅವರು ಸಮಾರೋಪ ಭಾಷಣ ಮಾಡಲಿಕ್ಕೆ ಒಪ್ಪಿದ್ದಾರೆ. ಅಲ್ಲದೆ ಈ ವಿವಿಧ ಗೋಷ್ಠಿಗಳಲ್ಲಿ ಇತ್ತೀಚೆಗೆ ನಮ್ಮ ಸಾಹಿತ್ಯದ ವಿಶೇಷ ಚಿಂತನೆಗಳನ್ನು ಹಂಚಿಕೊಳ್ಳಿಕ್ಕೆ ಹಿರಿಯ ತಲೆಮಾರಿನಿಂದ ಅತ್ಯಂತ ಕಿರಿಯ ತಲೆಮಾರಿನವರೆಗೆ ನಾವು ಅನೇಕ ಸಾಹಿತಿಗಳನ್ನು, ಒಂದು ಅರವತ್ತಕ್ಕೂ ಹೆಚ್ಚು ಜನ ಸಾಹಿತಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಮತ್ತು ವಿಶೇಷ ಆಹ್ವಾನಿತರನ್ನಾಗಿ ನಾವು ಆ ಉತ್ಸವಕ್ಕೆ ಆಹ್ವಾನಿಸಿದ್ದೀವಿ. ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಟಿ ಎನ್ ಸೀತಾರಾಮ್ ಅವರು ಬರ್ತಿದ್ದಾರೆ, ಸಂಗೀತ ನಿರ್ದೇಶಕರಾದ ಬಿ ಮನೋಹರ್ ಬರ್ತಿದ್ದಾರೆ, ಮತ್ತು ನಮ್ಮ ಗಿರೀಶ್ ರಾವ್ ಹತ್ವಾರ್ ಅವರು ಕೂಡ ಉತ್ಸವದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಾರೆ. ಈ ಈ ಎಲ್ಲ ಮಹತ್ವದ ಗೋಷ್ಠಿಗಳು ನಡೀತಾ ಇದ್ದಾವೆ. ಮಹಿಳಾ ಮಹಿಳಾ ಒಂದು ಗೋಷ್ಠಿ ಇದೆ, ಮತ್ತು ಗೀತ ಸಂಗೀತ ಅನ್ನುವಂಥ ಕಾರ್ಯಕ್ರಮ ಇದೆ. ಇತ್ತೀಚಿನ ಬರಹಗಾರರ ಒಂದು ಮನೋಭಾವವನ್ನು ಒಂದು ಅಭಿವ್ಯಕ್ತಿಗೊಳಿಸಲಿಕ್ಕೆ ಹೊಸ ನೆಲೆ ಹೊಸ ಸೆಲೆ ಅನ್ನುವಂಥದ್ದೊಂದು ಗೋಷ್ಠಿ ಇದೆ. ನಾಳೆಗಳು ನಮಗಿರಲಿ ಅನ್ನುವಂಥದ್ದೊಂದು ಗೋಷ್ಠಿ ಪರಿಸರಕ್ಕೆ ಸಂಬಂಧಪಟ್ಟದ್ದು, ನಾಗೇಶ್ ಹೆಗಡೆಯವರ ನೇತೃತ್ವದಲ್ಲಿ ಆ ಗೋಷ್ಠಿ ನಡೀತಾ ಇದೆ. ಗೀತ ಸಂಗೀತ ಇದೆ. ಆಮೇಲೆ ರಂಗಾಂತರಂಗ, ರಂಗಭೂಮಿ ಮತ್ತು ನಾಟಕಗಳಿಗೆ ಸಂಬಂಧಪಟ್ಟಂತಹದ್ದೊಂದು ಗೋಷ್ಠಿ ಇದೆ.
ಕೃತಕ ಬುದ್ಧಿಮತ್ತೆ ಬಗ್ಗೆ.
ಆಮೇಲೆ ಕೃತಕ ಬುದ್ಧಿಮತ್ತೆ ಬಹಳ ವಿಶೇಷವಾಗಿ ಎ ಐ ಅಮಾನುಷ ಕೈ ಅನ್ನುವಂಥದ್ದೊಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಮಹತ್ವದ ಗೋಷ್ಠಿ. ಅದು ಪ್ರಪಂಚದ ಎಲ್ಲ ಸಾಹಿತ್ಯವನ್ನು ನಮ್ಮ ಯುವ ಓದುಗರು ಯಾವ ರೀತಿ ಇವತ್ತು ಗ್ರಹಿಸಬಹುದಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಡುವ ಸಲುವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಮೂಲಕ ನಾವು ಸಾಹಿತ್ಯವನ್ನು ಓದೋದು ಹೇಗೆ ಅನ್ನುವಂಥದ್ದನ್ನು ಪ್ರಾತ್ಯಕ್ಷಿಕವಾಗಿ ತೋರಿಸ್ತಕ್ಕಂಥದ್ದೊಂದು ಗೋಷ್ಠಿ ಇದೆ. ಈ ಎಲ್ಲ ಮಹಾ ಮಹತ್ವದ ಗೋಷ್ಠಿಗಳು ನಡೀತಾ ಇವೆ. ಬಹಳ ಕಂಡದ್ದು ಕಂಡ ಹಾಗೆ ಎನ್ನುವಂಥದ್ದು ಒಂದು ವಿಶಿಷ್ಟವಾದ ಗೋಷ್ಠಿ. ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಹೆಸರಾಂತ ವ್ಯಕ್ತಿಗಳಾಗಿರ್ತಕ್ಕಂಥವ್ರನ್ನ ಕರೆಸಿ, ಉದಾಹರಣೆಗೆ ಟಿ ಎನ್ ಸೀತಾರಾಮ್ ಅವರು, ವಿ ಮನೋಹರ್ ಅವರು, ಮಂಡ್ಯ ರಮೇಶ್ ಅವರು, ಗೀ ನಮ್ಮಲ್ಲಿ ಅನಂತಮೂರ್ತಿಯವರ ಮಗಳು, ಇವರೆಲ್ಲರೂ ಬರ್ತಾ ಇದ್ದಾರೆ. ಅವರು ಅವರ ಬದುಕಿನ ಸಂದರ್ಭದಲ್ಲಿ ಸಾಹಿತಿಗಳೊಟ್ಟಿಗೆ ಅವರು ಕೆಲಸ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಅನುಭವಿಸಿದಂಥ ವಿಶೇಷವಾದಂಥ ಅನುಭವ ಇರ್ತದಲ್ಲ, ಆ ರಸಗಳಿಗೆಗಳನ್ನು ಹಂಚಿಕೊಳ್ಳಿಕ್ಕೆ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ. ಇಂಥ ಮಹತ್ವದ ಕಾರ್ಯಕ್ರಮಗಳಿದ್ದಾವೆ. ಎಲ್ಲ ಆಸಕ್ತರು ಬಹಳ ಪ್ರೀತಿಯಿಂದ ಆ ಉತ್ಸವದಲ್ಲಿ ಪಾಲ್ಗೊಂಡು ಆ ಉತ್ಸವವನ್ನು ಯಶಸ್ವಿಗೊಳಿಸಬೇಕು. ಆಗಮಿಸುವರಂತಹವರು ಹೊರಗಿನ ಜಿಲ್ಲೆಯಿಂದ ಬರ್ತಕ್ಕಂಥವರಿದ್ದರೆ ದಯಮಾಡಿ ನೋಂದಾಯಿಸಿಕೊಂಡು ಆಗಮಿಸಬೇಕು. ಏಕೆಂದರೆ ಅವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಸಹಕರಿಸಬೇಕು ಅಂತ ಕೋರ್ತಾ.
Okay sir.